ಹಾಯ್ ಹಲೋ ನಮಸ್ಕಾರ Karnataka, welcome and welcome back to my YouTube channel. Sunday mini ವ್ಲಾಗ್ಗೆ ಸ್ವಾಗತ ಗುರು.
ಸಂಚಾರಿ.
ಸೆಕೆಂಡ್ ಮ್ಯಾಚ್ ಆಡ್ತಾ ಇದೀವಿ ಈಗ. ಕೊಡು ಗುರು. ಏಯ್ ಕ್ಯಾಚ. ಅಯ್ಯೋ ಲಕ್ಕ ಗುರು ನಿಂದು. ಬಾಲ್ ಕುಕ್ಕೋ ಮರ್ಯಾ. Stadium is full of cricket ಹಾವಳಿ. ಎಲ್ಲ ಕಡೆ ಕ್ರಿಕೆಟ್ ಆಡ್ತವ್ರೆ. ಹೊಡಿ ಹೊಡಿ ಗುರು. ನಾನು ಸುಮ್ಮನೆ ನಿಂತೇನ ಮರ ನೋಡ್ತಾ. ಹೊಡಿಯೋ ಈ ಬರ್ಲಾದ್ರಲ್ಲ. ಕೊಡು ಗುರು, not run ಬಿಡು. ಏ ಹೋಗಲ್ಲ, not run. Out. ಅಣ್ಣ. ಈಗ ನಮ್ಮ ಬ್ಯಾಟಿಂಗ್ ಸರದಿ ಗುರು.
ಸಾಕ್ ಹತ್ರ ನಾಡ್ಸ್ಕೊಬೋದಾಡ. ನಮ್ ಕಡೆ ಬೌಲರ್ಸ್ ಇದಾರೆ ಬಿಡು. ಫೋರ್ ಫೋರ್ ಹೇಳ್ತಾ ಇದೀನಿ, ಫೋರ್ ಅಂತ. ಹದ್ನಾಲ್ಕು. ಅದೇ ಅಲ್ಲೇ ಸೇಮ್ ಸೇಮ್. ನಾನು ಅಲ್ಲಿ ಅವಾಗಿಂದ ಒಂದಿಗೆ ಟ್ರೈ ಮಾಡ್ತೀನಿ, ಬಾಲ್ ಕರೆಕ್ಟ್ ಆಗ್ತಿಲ್ಲ. ಹದ್ನಾಲ್ಕು, ಹದಿನೈದು.
ಅಡ್ಡನ್ನ ಕರ್ಸಿದೀವಿ ಕೊನೆಗೆ ನಮ್ಮ ಕಡೆ ಬ್ಯಾಟಿಂಗ್ ಆಡ್ಲಿಕ್ಕೆ.
ಕಣ್ಮುಚ್ಚಿ ಒಂದು ಬೀಸಕ್ಕೆ.
ಏ ಫೋರ್ ಗುರು, ಲಾಟ್ರಿ. ಆ ಹಿಂಗೆ
ನನ್ಗೆ ಗೊತ್ತು.
ಗುಜ್ಜು ಆನ್ ಫೈರ್.
ಹದಿನೆಂಟು ಸ್ಕೋರು ಹೆಂಗಿರ್ ನಾವೇ ಗೆಲ್ತೀವಿ, ಎದುರು ಬೇಡ. ನಮ್ ಕಡೆ ಬೌಲರ್ಸ್ ಒಬ್ಬನ ನಮ್ಗಂಗಿಲ್ಲ. ವಿರಾಟ್ ಕೊಹ್ಲಿ ಕ್ಯಾಮ್ರಾಮನ್ ಕ್ಯಾಮ್ರಾಮನ್ ವಿರಾಟ್ ಕೊಹ್ಲಿ ಜೊತೆ ಚಂದ.
ವಿರಾಟ್ ಕೊಹ್ಲಿ ಮಾತ್ರ.
ಸ್ಟೇಡಿಯಂ ಚಿಕ್ಕಮಗಳೂರು ಅಂತ ಹೇಳ್ಬೇಕು. ನಾಳೆ ನಾಳೆ ಮ್ಯಾಚು ಮುಂಬೈ.
ಕೇರಳ ಸ್ಟೇಟಸ್ ಹಾಕ್ಬಿಟ್ರೆ.
ಅದಕ್ಕೆ ಹಾಕ್ಲಿಲ್ಲ ಅವರು.
ಓ ಸುನೀಣ!
ಓ ಫೋರು
ಇಪ್ಪತ್ತೆರಡು.
ಇನ್ನಿಂಗ್ಸ್ ಬೇಕಾಗಿದೆ. ಕೃಣಾಲ್ ಪಾಂಡ್ಯ ಅವರೇ, ಅನಿಸಿಕೆ ಹೇಳಿ. ಎರಡು ಎರಡು ಫೋರ್ ಬಿಟ್ರಿ, ಅನಿಸಿಕೆ ಹೇಳಿ.
ಪಾಪ ಹುಡುಗರು ಗೆಲ್ಬೇಕು ಅಂತ ಅಂತ ಇಂಥ ದಾನಗಳೆಲ್ಲ
ದಾನಗಳು. ನಮ್ಮ ಬೌಲರ್ ಹೆವಿ ಟೈಟ್ ಮಾಡ್ತಾರೆ ಫೀಲ್ಡಿಂಗು. ಬಿಟ್ಟಾಕಣ ಫೋರ್ಲಾ ಕ್ಯಾಚು. ಆಹಾ, ಏನ್ ನನ್ನ ಮಕ್ಳು ನೀಲ್ಲ. ಓ ಜಗಳ ಆಗತ್ತೆ ಸ್ವಲ್ಪ ಹೊತ್ತಲ್ಲಿ ಈಗ. ಗಾಯ್ಸ್, ಓವರ್ಗೋಸ್ಕರ ಕಿತ್ತಾಡ್ತವ್ರೆ ಇಲ್ಲಿ. ಓವರ್ is ಅನ್ ಅಂಬ್ಳೆ ಕುಂಬ್ಳೆ. ಔಟು ಬಿಡ್ಲಾ, ನಾನು ಔಟ್ ಅನ್ಕೊಂಡೆ ಗುರು. ಛೇ. ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. ಎಲ್ಲರೂ ನೋಡ್ತಾ ಇರಿ weekend traveller YouTube channel. Bye.